ಹಳೆ mysuru ಭಾಗ, ಈ ಒಂದು ಹಳೆ mysuru ಭಾಗದಲ್ಲಿ ಹೆಚ್ಚಾಗ್ತಾ ಇರ್ತಕ್ಕಂತಹ ಕೋಮು ದ್ವೇಷ, ದ್ವೇಷ ಭಾಷಣ, ಕೋಮು ದಳ್ಳುರಿಯಂಥ ಘಟನೆಗಳು, ಇವುಗಳ ಇಂಪ್ಯಾಕ್ಟ್ ರಾಜಕೀಯ ಪಕ್ಷಗಳ ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗ್ತಾ ಇದೆ, ಅಟ್ the same time ಜನಗಳ ಮೇಲೆ ಯಾವ ಥರ ಪರಿಣಾಮವನ್ನು ಇದು ಬೀರ್ತಾ ಇದೆ, ಅಟ್ the same time ಮುಂದಿನ ಚುನಾವಣೆಗಳ ಮೇಲೆ ಎಂತಹ ಪರಿಣಾಮವನ್ನು ಈ ಒಂದು ಘಟನೆಗಳು ಮಾಡಬಹುದು. ಹಳೆ mysuru ಭಾಗ ಹೆಚ್ಚು ಕಡಿಮೆ ಒಂದು 39 ಸೀಟ್ಗಳಿರ್ತಕ್ಕಂಥ ಒಂದು ಭಾಗ ಅದು. ವಿಧಾನಸಭಾ ಸೀಟ್ಸ್ ಅಂತ ಬಂದಾಗ ಹೆಚ್ಚು ಕಡಿಮೆ 39 ಅಥವಾ 40 ಸೀಟ್ ಅಂತ ಅಂದ್ಕೊಳ್ಳಿ. ಒಂದು ಆ್ಯಾವ್ರೇಜ್ಗೆ ಒಂದು ರೌಂಡ್ ಫಿಗರ್ 40 ಅಂತ ಹೇಳ್ತಾ ಇದ್ದೀನಿ. ಈ 40 ಸೀಟ್ಗಳಲ್ಲಿ ಯಾರ್ಯಾರ ಕಥೆ ಏನಾಗಿದೆ? ಆಫ್ಟರ್ ಉರಿಗೌಡ ನಂಜೇಗೌಡ, ಮಡಿಕೇರಿ ಕುಟ್ಟಪ್ಪ, ನಾಗಮಂಗಲ ಘಟನೆ, ಕೆರಗೋಡು ಘಟನೆ, ಇನ್ನೊಂದು ಕಡೆ ಮದ್ದೂರು ಇನ್ಸಿಡೆಂಟ್ಗಳು, ಅಥವಾ ಸಿದ್ದರಾಮಯ್ಯ ಟಾರ್ಗೆಟ್ ಮಾಡಿ ಮಾತನಾಡ್ಕೊಂಡಂತಹ ಘಟನೆ, ಉರಿಗೌಡ ನಂಜೇಗೌಡ ಮಹಾದ್ವಾರ ಸ್ವಾಗತ ಅಂತ ಹೇಳಿದಂಥ ಘಟನೆ, ಟಿಪ್ಪುವಿನ ಜಾಮಿಯಾ ಮಸೀದಿಯ ಒಂದಷ್ಟು ಘಟನೆಗಳು, ಇವುಗಳಾದ ಮೇಲೆ ಯಾರು ಇದರಲ್ಲಿ ಟಾಪ್ ಗೈನರ್ಸ್, ಯಾರು ಇದರಲ್ಲಿ ಟಾಪ್ ಲೂಸರ್ಸ್? ಜೊತೆಗೆ ಇದರಿಂದ ಕರ್ನಾಟಕ ರಾಜಕಾರಣದಲ್ಲಿ ಪೊಲಿಟಿಕಲ್ ಈಕ್ವೇಷನ್ ಚೇಂಜ್ ಆಗಬಹುದಾ? ಯಾರೇ ಗೆಲ್ಲಿ ಕರ್ನಾಟಕವನ್ನು, ಹಳೆ mysuru ಭಾಗವನ್ನು ಗೆಲ್ಲದೆ ನಾನು ವಿಧಾನಸೌಧ ಮೆಟ್ಟಲು ಹತ್ತಿದ್ದೀನಿ, ನಾನು ಕುರ್ಚಿ ಹಿಡಿದು ಬಿಟ್ಟಿದ್ದೀನಿ ಅಂತ ಹೇಳ್ತಕ್ಕಂಥ ಇತಿಹಾಸವೇ ಇಲ್ಲ. ಹಳೆ mysuru ಭಾಗ strong hold of Vokkaliga community ನಿರ್ವಿವಾದವಾಗಿ. ಈ ಒಂದು ಒಕ್ಕಲಿಗರ ಈ ಒಂದು ಕೋಟೆಗಳಲ್ಲಿ BJP entry ಹೇಗೆ ತಗೋತಾ ಇದೆ, ಇದನ್ನು ಒಂದು ಕೇಸ್ ಸ್ಟಡಿಯಾಗಿ ಮಾತ್ರ ನಾವು ಪರಿಗಣಿಸಬೇಕು. ಏನೋ ಜಿದ್ದು, ಏನೋ ದ್ವೇಷ ಇದೆ, BJPಯಲ್ಲಿ ಗೆದ್ದುಕೊಂಡ್ರೆ, ಸೀಟನ್ನು ಗೆದ್ದುಕೊಂಡ್ರೆ ಅವ್ರ ಸ್ಟ್ರಾಟಜಿ ಅಂತ ಅವ್ರು ಕರ್ಕೋತಾರ್ರೀ, ಅಸೂಯೆ ಬೇಡ ಇದಕ್ಕೆ. ನೋ ಪೊಲಿಟಿಕಲ್ ಸ್ಟ್ರಾಟಜಿ ಅವರಿರೋದೇ ಗೆಲ್ಲಕ್ಕೆ, ಇರೋದೇ ಸ್ಟ್ರಾಟಜಿ ಮಾಡೋಕ್ಕೆ ಅವ್ರು ಮಾಡ್ಕೊಳ್ತಾರೆ. ಕೌಂಟರ್ ಸ್ಟ್ರಾಟಜಿ ನೀವು ಮಾಡ್ಕೊಳ್ಳಿ, JDS ಮಾಡ್ಕೊಳ್ಳಿ, ಅಥವಾ Congress ಮಾಡ್ಕೊಳ್ಳಿ, ತಕರಾರಿಲ್ಲ. ಘಟನೆಗಳು ಅಂತ ನಾವು ಚೆಕ್ ಮಾಡ್ಕೊಂಡು ಬಂದಾಗ ಮಡಿಕೇರಿಯಲ್ಲಿ ಟಿಪ್ಪು ಜಯಂತಿ ವಿರೋಧಿ ಹೋರಾಟ ಒಂದು ಬಲಿಯಾಯಿತು. ಟಿಪ್ಪು ಪರ ವಿರೋಧ ಪ್ರತಿಭಟನೆಯಲ್ಲಿ ಕುಟ್ಟಪ್ಪ ಸತ್ತೋದ್ರು, ಮತ್ತೊಂದು ಕೊಲೆ ಆಯಿತು. ಮೋದಿ ಚುನಾವಣಾ ರ್ಯಾಲಿಗಾಗಿ ಉರಿಗೌಡ ನಂಜೇಗೌಡ ಅನ್ನೋ ವಿಷಯಗಳು ಅಲ್ಲಿ ಮುನ್ನೆಲೆಗೆ ಬಂದವು. ಟಿಪ್ಪುವನ್ನು ಕೊಂದವರೇ ಉರಿಗೌಡ ನಂಜೇಗೌಡ ಅಂತ ಹೇಳಿದ್ರು. ಮಂಡ್ಯದಲ್ಲಿ BJPಯಿಂದ ಎರಡು ಮಹಾದ್ವಾರ ಸ್ಥಾಪನೆ ಆಯಿತು. ಶ್ರೀರಂಗಪಟ್ಟಣ 2022 ಡಿಸೆಂಬರಲ್ಲಿ ಟಿಪ್ಪು ಜಾಮಿಯಾ ಮಸೀದಿ ಗಲಾಟೆ ಆಯಿತು. ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಮಸೀದಿ ಪ್ರವೇಶ ಮಾಡೋಕ್ಕೆ ಯತ್ನ ಮಾಡಿದ್ರು. ಮಸೀದಿಯ ಹಸಿರು ಧ್ವಜ ಹರಿದು ಹಾಕಿ ಕೋಮ ಸಂಘರ್ಷ ಆಯಿತು. 7 ಜನರು ಅರೆಸ್ಟ್ ಆದ್ರ ಹೊತ್ತಿಗೆ. ಮಂಡ್ಯ ಕೆರಗೋಡಲ್ಲಿ 108 ಅಡಿ ಎತ್ತರದ ಸ್ತಂಭದ ಮೇಲೆ ಹನುಮಧ್ವಜ ಹಾರಿಸಿ ಗಲಾಟೆ ಆಯಿತು. ಧ್ವಜ ತೆರವು ವಿಚಾರಕ್ಕೆ ಪ್ರತಿಭಟನೆ ಆಯಿತು. PDO ಅಮಾನತಾಯಿತು, ಗಲಾಟೆ ಆಯಿತು, ಲಾಠಿ ಚಾರ್ಜ್ ಕೂಡ ಆಗಿತ್ತು. 2024 ಗಣೇಶ ವಿಸರ್ಜನೆ ವೇಳೆ ಹಿಂದೂ ಮುಸ್ಲಿಂ ಗುಂಪುಗಳ ನಡುವೆ ಗಲಾಟೆ ಆಯಿತು. 24 FIR, 55 ಜನರ ಬಂಧನ, 25 ಅಂಗಡಿ, 12 ವಾಹನಕ್ಕೆ ಬೆಂಕಿ, 1.5 ಕೋಟಿ ನಷ್ಟ. ಮದ್ದೂರು ಗಣೇಶ ಮೆರವಣಿಗೆ ತೀರಾ ಇತ್ತೀಚೆಗೆ ಮಸೀದಿಯಿಂದ 2 ಕಲ್ಲುಗಳು ಬಂದವು. ಕಲ್ಲು ತೂರಿದ್ದ 21 ಮುಸ್ಲಿಮರ ಬಂಧನ ಆಯಿತು. 24 ಗಣೇಶ ವಿಸರ್ಜನೆಯನ್ನು ಸಾಮೂಹಿಕವಾಗಿ ಮಾಡಿ ಪ್ರತಿಭಟನೆ ಮಾಡ್ತು bjp. ಹಳೆಯ ಮೈಸೂರಿನ ಘಟಾನುಘಟಿ ನಾಯಕರು ಮಾಜಿ ಪ್ರಧಾನಿ ದೇವೇಗೌಡರಿದ್ದಾರೆ, ಹಾಸನ ಜಿಲ್ಲೆಯವರು. SM Krishna ಅವರು ಹಾಸನ ಭಾಗದವರು, ಮಂಡ್ಯ ಭಾಗದವರು. ರೈತರ ಸಾಲ ಮನ್ನಾ ಮಾಡಿದಂಥ ಕುಮಾರಸ್ವಾಮಿ ಅವರು ಹಾಸನ ಜಿಲ್ಲೆಯವರು. ಹಿಂದುಳಿದ ವರ್ಗಗಳ ಹರಿಕಾರ ದೇವರಾಜ ಅರಸು ಮೈಸೂರಿನ ಹುಣಸೂರಿನವರು. ಕಲ್ಯಾಣ ಕಾರ್ಯಕ್ರಮ ಕೊಡ್ತಿರ್ತಕ್ಕಂಥ CM ಸಿದ್ದರಾಮಯ್ಯನವರು ಮೈಸೂರು ಜಿಲ್ಲೆಯವರು. ಮಂಡ್ಯದಿಂದ ಶಂಕರೇಗೌಡ, ಚೌಡಯ್ಯ, ಜಿ ಮಾದೇಗೌಡ, ಕೃಷ್ಣಪ್ಪ ಪ್ರಮುಖರಾಗ್ತಾರೆ. ನನ್ನ ಪಾಯಿಂಟ್ ಏನು ಅಂತ ಹೇಳಿದ್ರೆ ಇಲ್ಲಿ ಈ ಒಂದು ಪೊಲಿಟಿಕಲ್ ಬ್ಯಾಟಲಲ್ಲಿ ಇದನ್ನು ಒಬ್ಬರು ಧರ್ಮದ ವಿಚಾರದ ಹೋರಾಟ ಅಂತ ಕರೀಬಹುದು. ಅದರಿಂದ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ನಾಳೆ ದಿನ ಅದು ಪೊಲಿಟಿಕಲಿ ಗೈನ್ ಆಗಬಹುದು. ಹೇಗೆ ಗೈನ್ ಆಗ್ತಾ ಇದೆ, ಯಾರು ಬಿಗ್ಗೆಸ್ಟ್ ಲೂಸರ್, ಮುಂದಿನ ಈಕ್ವೇಷನ್ಸ್ ಹೇಗಿರಬಹುದು, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಯದುಕುಮಾರ್ ಇದ್ದಾರೆ, BJPಯ ವಕ್ತಾರರು. ಸ್ವಾಗತ ಯದುಕುಮಾರ್ ಅವರೇ ಈ ಒಂದು ಡಿಬೇಟ್ಗೆ.
ಸರ್ ನಮಸ್ತೆ.
ಇರ್ಷಾದ್ ಇದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ಇರ್ಷಾದ್ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ ಸರ್.
ಉಮರ್ ಶರೀಫ್ ಇದ್ದಾರೆ, ಮುಸ್ಲಿಂ ವಿದ್ವಾಂಸರು. ಸ್ವಾಗತ ನಿಮಗೆ ಉಮರ್ ಶರೀಫ್ ಅವರೇ ಒಂದು ಡಿಬೇಟ್ಗೆ.
ನಮಸ್ತೆ, ಸಲಾಂ.
ಫೈನ್. ಇದೀಗ ನಾನು ಯದುಕುಮಾರ್ ಅವರ ಈಗ ಈ ಇತ್ತೀಚಿನ ಒಂದಷ್ಟು ಬೆಳವಣಿಗೆಗಳು ಅಂತ ಕರಿತೀನಿ ನಾನು ಇದನ್ನು. ಇದು ಪೊಲಿಟಿಕಲ್ ಗೈನ್ ಲೂಸ್ ಆಮೇಲೆ ಮಾತಾಡ್ತೀನಿ. 2023 ಈ ಚುನಾವಣೆ ಒಂದು ಅಂಕಿಅಂಶ ಇಟ್ಬಿಟ್ಟು ನಾನು ಮಾತಾಡೋದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ. BJP 2018ರ ಚುನಾವಣೆಯಲ್ಲಿ, ಇದೇ ನಾನು ಓಲ್ಡ್ mysuru ರೀಸನ್ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ದೀನಿ ನಾನು, 22.3% ಅಲ್ಲಿದ್ದಂಥ ಅದರ ಮತಗಳ ಶೇರು, ಮತಗಳ ಭಾಗ ಗೈನ್ ಆಗಿದ್ದು 5.5% ಜಾಸ್ತಿ ಮಾಡಿಕೊಂಡು 27.8% ಮಾಡ್ಕೊಳ್ತು. ಹಳೆ ಮೈಸೂರು ಭಾಗದ ಮಾತ್ರ ನಾನು ಮಾತಾಡ್ತಾ ಇದ್ದೀನಿ. 37 ಸೀಟ್ಗಳಲ್ಲಿ, 37 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಇಷ್ಟು ಸೀಟ್ ಅದು ಗೈನ್ ಆಯಿತು. ಗೆದ್ದಿದ್ದೆಷ್ಟು ಅಂತ ಹೇಳಿದ್ರೆ BJP 8 ಸ್ಥಾನ ಗೆದ್ದುಕೊಳ್ತಾರೆ. 37ರಲ್ಲಿ 8 ಸ್ಥಾನ ಗೆದ್ದುಕೊಳ್ತಾರೆ. ವೆರಾಸ್ JDS 30.9% ಇತ್ತು ಅದರ ಮತಗಳ ಶೇರು 2018ರಲ್ಲಿ. ಅದರ ಮತಗಳ ಶೇರು 12.7% ಅಷ್ಟು ಕುಸಿದು ಇದೇ ಭಾಗದಲ್ಲಿ 18.2%ಗೆ ಕುಸಿಯುತ್ತೆ. ಹಳೆ ಮೈಸೂರು ಭಾಗದ ಮಾತ್ರ ಮಾತಾಡ್ತಿರೋದು. ಗೆದ್ದಿದ್ದೆಷ್ಟು ಗೊತ್ತಾ? ಕೇವಲ 2 ಸೀಟ್ಗಳು ಮಾತ್ರ JDS. JDS ಅಂತ JDS ಹಳೆ ಮೈಸೂರು ಭಾಗದಲ್ಲಿ 2 ಸೀಟ್ ಮಾತ್ರ ಗೆದ್ದಿದ್ದು. ಏನು ರೀಸನ್ ಅಂತ ನಿಮ್ಗನ್ಸುತ್ತೆ ಯದುಕುಮಾರ್?
ಸರ್, ಒಂದು ಫಸ್ಟ್ ಆಫ್ ಆಲ್ ನಾವು ಇಡೀ ಸ್ಟ್ರಾಂಗ್ ಆಗಿದ್ದಿದ್ದು ಕರಾವಳಿ ಭಾಗ, ಉತ್ತರ ಕರ್ನಾಟಕದ ಭಾಗದಲ್ಲಿ ನಮ್ಮ ಒಂದು ನೆಲೆ ಇದ್ದಿದ್ದಂಥದ್ದು ಮತ್ತು ಸಂಘಟನೆ ಕೂಡ ಅಲ್ಲಿ ಜೋರಾಗಿದ್ದಿದ್ದಂಥದ್ದು. ಆದರೆ ಬರ್ತಾ ಬರ್ತಾ ಬಂದಾಗ ಕೇಂದ್ರದಲ್ಲಿ ಕೇಂದ್ರ ಸರ್ಕಾರದ ಒಂದು ಸುದೀರ್ಘವಾದ ಒಂದು ಟೈಮ್ ಆದಮೇಲೆ 2023ನಲ್ಲಿ ನಾವು ಹಳೆ ಮೈಸೂರು ಭಾಗ ಗೆಲ್ದೇನೆ ನಾವು ಪೂರ್ತಿ ಮೆಜಾರಿಟಿ ನಾವು ದಾಟ್ತಾನೆ ಇರಲಿಲ್ಲ. ನಾವು 110 ಇಲ್ಲ 104ಕ್ಕೆ ನಾವು ಅಲ್ಲಿ ಬಂದು ನಿಂತ್ಕೊತಾ ಇದ್ವಿ, ಬರ್ತಾ ಇದ್ವಿ.
ಸ್ಟಕ್ ಆಗ್ತಾ ಇದ್ರಿ ಯಾವಾಗ?
ಬೇರೆ ಬೇರೆ ಇದರಿಂದ ನಾವು ಸರ್ಕಾರಗಳನ್ನ ರಚಿಸಬೇಕಾಗಿತ್ತಂಥದ್ದು. ಆದರೆ ಇದನ್ನ ಹಳೆ ಮೈಸೂರು ಭಾಗನ ತುಂಬ ಅಗ್ರೆಸಿವ್ ಆಗಿ ತಗೊಂಡಿದ್ದಂಥದ್ದಂದ್ರೆ ಜನರನ್ನ ಮುಟ್ಟಬೇಕು. ಜನರನ್ನ ಮುಟ್ಟುವಂಥದ್ದಂದ್ರೆ ಯಾವ್ದ್ರಲ್ಲಂದ್ರೆ ಅಭಿವೃದ್ಧಿಯಲ್ಲಿ ಆಗ್ಬೋದು. ಈ ಭಾಗದಲ್ಲೂ ಕೂಡ ಅಭಿವೃದ್ಧಿ ಏನು ಉತ್ತರ ಬೇರೆ ಬೇರೆ ಭಾಗಗಳಾಗಿದೆ, ಇಲ್ಲೂ ಕೂಡ ಅಭಿವೃದ್ಧಿಯ ಒಂದು ಇದು ಮಾಡಿ ನಾವು ಮುಂದಕ್ಕೆ ಬರಬೇಕು, ಇನ್ನೂ ಸೀಟ್ಗಳು ಜಾಸ್ತಿ ತರಬೇಕು ಅಂತ ಅಗ್ರೆಸಿವ್ ಆಗಿ ಹೋಗಿದಂಥದ್ದು. ಆ ಅಗ್ರೆಸಿವ್ನಲ್ಲಿ ನಾವು ಪರ್ಸೆಂಟೇಜ್ ಆಫ್ ವೋಟ್ಸ್ ನಾವು ತಗೊಂಡ್ವಿ ಹೊರತು ಅದು ಯಶಸ್ವಿಯಾಗಿ ಸೀಟಾಗಿ ಅದು ಯಾವುದು ಕನ್ವರ್ಟ್ ಆಗಿಲ್ಲ.
ಧಾರ್ಮಿಕ ಅಗ್ರೆಷನ್ನ, ಪೊಲಿಟಿಕಲ್ ಅಗ್ರೆಷನ್ನ ಇದು?
Political aggression sir. So political aggressions ಆಗಿನೇ ನಾವು ತಗೊಂಡಿದ್ದಂಥದ್ದು
ಆಕ್ರಮಣಕಾರಿ ಧಾರ್ಮಿಕ ನೀತಿಗಳ ಕಾರಣದಿಂದಾಗಿನ, ಚುನಾವಣಾ ಆಕ್ರಮಣಕಾರಿ ನೀತಿಗಳ ಕಾರಣದಿಂದ ಅಂತ ನನ್ನ ಪ್ರಶ್ನೆ.
ಸರ್. ಯಾವುದೇ ಒಂದು ಪೊಲಿಟಿಕಲ್ ಪಾರ್ಟಿಗೆ expansion is the must for them to grow ಅಂತ ಇದು ಮಾಡುವಂಥದ್ದು.
Through religious things, through communal things, politically.
No, it is through, no, it is through politically. ಹೌದು, ಪೊಲಿಟಿಕಲಿನೇ ತಗೊಂಡಿದ್ದಂಥದ್ದು.
Okay.
ಇನ್ ಪೊಲಿಟಿಕಲಿ ತಗೊಂಡಾಗ ನಾವು ಅಗ್ರೆಸಿವ್ ಆಗಿ ಕ್ಯಾಂಪೇನ್ ಮಾಡಿದ್ರಿಂದನೇ ನೀವು ಹೇಳಿದಂತ 5.5% ಇನ್ಕ್ರೀಸ್ಮೆಂಟ್ ಆಗಿದಂಥದ್ದು. But that didn't turn into the seats ಅಲ್ಲಿ Seats ಆಗಿ ಕನ್ವರ್ಟ್ ಆಗಿಲ್ಲ.
Okay. ನಿಮ್ಮ ಪೊಲಿಟಿಕಲ್ ಅಗ್ರೆಷನ್ನಲ್ಲಿ ಉರಿಗೌಡ, ನಂಜೇಗೌಡ, ಮಹಾದ್ವಾರ, ಟಿಪ್ಪು ಸುಲ್ತಾನು, ಜಾಮಿಯಾ ಮಸ್ಜಿದ್ದು ಅಥವಾ ಶ್ರೀರಂಗಪಟ್ಟಣದಷ್ಟು ಬೆಳವಣಿಗೆಗಳು, ಕೆರಗೋಡು, ನಾಗಮಂಗಲ ಇವೆಲ್ಲ ಇದ್ವಾ? ಪಾರ್ಟ್ ಆಫ್ ಅಜೆಂಡಾ ನಿಮ್ಮದು?
ಖಂಡಿತವಾಗ್ಲೂ ಇರಲಿಲ್ಲ ಸರ್.
ಓಕೆ.
ಯಾಕಂದ್ರೆ ಇದು ಇವತ್ತಿನ ಇದರಲ್ಲಿ ಮುಸ್ಲಿಂ ವಿದ್ವಾಂಸರನ್ನು ತಾವು ಕರೆದಿದ್ದೀರಾ, ಅವರೇ ಹೇಳ್ಬೇಕಾಗತ್ತೆ.
ಹ್ಞೂ
ಯಾಕಂದ್ರೆ ಇದನ್ನ ನಾವು ತಂದ್ವಾ ಅಂದ್ರೆ ಟಿಪ್ಪು ಜಯಂತಿಯನ್ನ ಯಾರಾದ್ರೂ ಮುಸ್ಲಿಂ ಮುಖಂಡರಾಗ್ಲಿ, ಮುಸ್ಲಿಂ ಜನಾಂಗ ಆಗ್ಲಿ, ಸಮುದಾಯ ಆಗ್ಲಿ ಕೇಳಿತ್ತ?
ಹ್ಞೂ ಹ್ಞೂ
ಟಿಪ್ಪು ಜಯಂತಿನ ತಂದಿದ್ದಂಥದ್ದು ಯಾರು?
ಹ್ಞೂ
ಅದಾದ್ಮೇಲಿಂದ ಈ ಕರ್ನಾಟಕದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಯಾವ ಯಾವ ಬೆಳವಣಿಗೆಗಳಿಗೆ ನಾಂದಿ ಆಡಿದ್ರು ಮಾನ್ಯ ಸಿದ್ದರಾಮಯ್ಯನವರು ಅನ್ನೋದು ಯಕ್ಷ ಪ್ರಶ್ನೆ. ಅದು ಜನರಿಗೆ ಗೊತ್ತಿರುವಂತದ್ದು.
ಓಕೆ.
ಅದನ್ನ ಯಾವ ರೀತಿ ತಂದ್ರೆ, ಇವಾಗ ನೀವ್ ಹೇಳ್ತಾ ಇದ್ರಲ್ಲ ರಿಲಿಜಿಯಸ್ ಆಗಿ ತಂದ್ರ, ಇಲ್ಲ ಧರ್ಮದಂಗಲ್ ಅಂತ ತಂದ್ರ, ಇಲ್ಲ ಪೊಲಿಟಿಕಲ್ ಅಂತ ತಂದ್ರ ಅಂತ ಹೇಳ್ಬೇಕಾಗತ್ತೆ. ಪಾಪ ಈ ತರ ವಿಷಯಗಳು ಇರ್ಬೇಕಾದಾಗ congress ನವರು ಅದಕ್ಕೆ ಉತ್ತರ ಕೊಡ್ಬೇಕಾಗತ್ತೆ. ಪಾಪ ಅವ್ರದ್ದು ರಣರಂಗದಿಂದ ಓಡಿ ಹೋಗುವಂತ ಇಂಥ ಇದು ಬರ್ಬೇಕಾದ್ರೆ ಸನ್ನಿವೇಶಗಳು ಹಲವಾರು ಬಾರಿ ಆಗಿದೆ. ಧೈರ್ಯ ಇದ್ರೆ ಬಂದು ಉತ್ತರ ಕೊಡಬೇಕಾಗಿತ್ತು.
ಓಕೆ. ಓಕೆ.
ಯಾಕೆ ಇವತ್ತು ಕಾಲ್ ಕಿತ್ರು ಅಂತ ಅಂದ್ಬಿಟ್ಟು ಹೇಳ್ಬೇಕಾಗತ್ತೆ. ಅವ್ರ ಹಿರಿಯರ ಇಲ್ಲ ಮುಖ್ಯಮಂತ್ರಿಗಳು ಇಲ್ಲ ಬೇರೆ ಯಾರು ಕೇಳ್ಬೇಕಾಗತ್ತೆ. ಯಾಕಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಗೆದ್ದಂತವ್ರು, ಅದು ಪೊಲಿಟಿಕಲ್ ರೀಪ್ಸ್ ಬೆನಿಫಿಟ್ ಆದವರು ಅವರೇನೆ.
ಹ್ಞೂ
ಇವತ್ತು ಬಂದು ಹೇಳ್ಬೇಕಾಗಿತ್ತಲ್ಲ ಯಾವ ರೀತಿಗೆ ಬಂದ್ವಿ, ಏನಿದ್ ಬಂದ್ವಿ ಅಂತ. ಅದಕ್ಕೂ ಧೈರ್ಯ ಬೇಕಾಗುತ್ತೆ ಸರ್ ಬಂದು ಹೇಳ್ಬೇಕಾದ್ರೆ. ಅದು ಅವ್ರಿಗಿಲ್ಲ congress ನವ್ರಿಗೆ.
ಓಕೆ.